ಹಲೋ ಎಲ್ಲರಿಗೂ ನಮಸ್ಕಾರ ರೀ. ನನ್ನ ಚಾನಲಲ್ಲಿ ಎಲ್ಲರಿಗೂ ಸ್ವಾಗತ ರೀ. ಬರ್ರಿ, ಇವತ್ತು ನಾನು kitchen makeover ಟೂರನ್ನು ಮಾಡಾಕತ್ತಿದ್ದೀನಿ. ಅದಕ್ಕಾಗಿ ವಿಡಿಯೋನ ಕಂಪ್ಲೀಟಾಗಿ ನೋಡಿರಿ, ಮತ್ತು ಹೆಂಗೆ ಅನಿಸ್ತತಿ ಅಂತ ಹೇಳ್ರಿ. ಫಸ್ಟಿಗೆ ಇಲ್ಲಿ ನೋಡ್ತಿರ್ಬೋದು ನೀವು ಕಿಚನ್ ಎಷ್ಟು ಮೆಸ್ಸಿ ಮೆಸ್ಸಿ ಆಗೈತಿ ಅಂಥೇಳಿ. ನನಗೆ ಯಾವತ್ತಿಂದ ನನಗೆ ಅನ್ಸಾಕತ್ತಿತ್ತು, ಬಟ್ ಮಾಡೋಕೆ ಟೈಮ್ ಸಿಕ್ಕಿರಲಿಲ್ಲ. ಸಿಗ್ತದ್ರಿ, 1 ಅವರ್ 2 ಅವರ್ ಸಿಕ್ಕರೆ ಆಗಂಗಿಲ್ಲ, ಸ್ವಲ್ಪ ಟೈಮ್ ಇದು ಜಾಸ್ತಿ ಹಿಡಿತೈತಿ. ಅದಕ್ಕಾಗಿ ಟೈಮ್ ಇದ್ದಾಗನ ತೆಗಿಬೇಕಾಕೈತಿ ನೋಡಿರಿ. ಅದಕ್ಕಾಗಿ ಈಗ ಒಂದು ಸ್ವಲ್ಪ ಮಕ್ಕಳ ಸೂಟಿ ಎಲ್ಲ ಐತಿ, ಅದಕ್ಕಾಗಿ ಒಂದು ಸ್ವಲ್ಪ ಟೈಮ್ ಸಿಗ್ಬೋದಾ ಅಂಥೇಳಿ ಇವಾಗ ತೆಗ್ದಿದ್ದೀನಿ. ಫಸ್ಟ್ ಎಲ್ಲ ಸಾಮಾನು ತಕ್ಕೊಂಡೆ ರೀ, ತಕ್ಕೊಂಡು ಕ್ಲೀನ ಮಾಡಾಕತ್ತಿದ್ದೀನಿ ನೋಡಿರಿ. ಆ ಕ್ಲೀನ್ ಇಟ್ಕೊಳ್ಳೋದು ಒಂದೇನು ಸೂತ್ರಪ್ಪ ಅಂತಂದ್ರೆ, ನಮಗೆ ನಾವು ಹೆಣ್ಮಕ್ಳು ಏನು ಮಾಡ್ತೀವಿ, ಎಲ್ಲಿ ನೋಡ್ದಲೆ ಅನಾವಶ್ಯಕ ವಸ್ತುಗಳನ್ನು ಭಾಳಷ್ಟು ತಂದು ಮನ್ಯಾಗ ಇಡ್ತೀವಿ ರೀ. ಬಟ್ ಅನಾವಶ್ಯಕ ವಸ್ತುಗಳನ್ನು ತರದೆ ನಮಗೆ ಯಾವ್ದು ನೀಡ್ ಐತಪ್ಪ ಅದನ್ನು ತೊಗೊಂಡು ಬಂದ್ವಿ ಅಂತಂದ್ರೆ ಅದನ್ನಷ್ಟೇ ತೊಗೊಂಡು ಬಂದು ಅದನ್ನಷ್ಟೇ ಕ್ಲೀನಾಗಿ ಮೇಂಟೈನ್ ಇಟ್ಕೊತ ಹೋದ್ರೆ ಮನ್ಯಾಗ ಭಾಳಷ್ಟು ಸಾಮಾನು ತುಂಬಲಿಲ್ಲ ಅಂತಂದ್ರೆ, ಸ್ವಲ್ಪ ಪೈಸ್ ಪೈಸ್ ಜಾಗ ಇಟ್ವಿ ಅಂತಂದ್ರೆ ಅದು ಅಷ್ಟೊಂದು ಮೆಸ್ಸಿ ಮೆಸ್ಸಿ ಕಾಣಿಸಂಗಿಲ್ಲ, ಮತ್ತು ಕ್ಲೀನಾಗಿ ಕರೆಕ್ಟಾಗಿ ಇಟ್ಕೋಬೋದು. ಅದಕ್ಕಾಗಿ ಭಾಳಷ್ಟು ಅನಾವಶ್ಯಕ ಸಾಮಾನುಗಳನ್ನು ತರೋದು ಬಿಟ್ಟು ನೀಡಿದ್ದಷ್ಟು ತೊಗೊಂಡು ಬಂದು ಅಷ್ಟು ಸಾಮಾನು ಜಾಸ್ತಿ ಮಾಡಿರಿ ಅಂತಂದ್ರೆ ಅದನ್ನು ಅದು ತಕ್ಕಂಗೆ ಮೇಂಟೈನು ಮಾಡ್ಬೇಕು ರೀ. ತಿಕ್ಬೇಕು, ತೊಳಿಬೇಕು, ಕ್ಲೀನಾಗಿ ಇಡ್ಬೇಕು, ಅದೆಲ್ಲ ಇರ್ತೈತಿ. ಅದಕ್ಕಾಗಿ ನಾವು ಎಷ್ಟು ಬೇಕೋ ಅಷ್ಟು ಸಾಮಾನು ಕಡಿಮೆ ಇಟ್ವಿ ಅಂತಂದ್ರೆ ಮನೆ ಸ್ವಚ್ಛ ಇಡಾಕ ಸ್ವಲ್ಪ ನಮ್ಗೆ ಹೆಲ್ಪ್ ಆಗ್ತೈತಿ ಅಂತ ಹೇಳ್ತೀನಿ. ಈಗೆಲ್ಲ ಡೀಪ್ ಕ್ಲೀನ್ ಮಾಡಾಕತ್ತಿದ್ದೀನಿ ರೀ ನಾನು. ಎಲ್ಲನೂ ಮಾಡಿರಲಿಲ್ಲ, ಸ್ವಲ್ಪ ಮನೆ ಶಿಫ್ಟಿಂಗ್ ಒಳಗೆಲ್ಲ ಭಾಳಷ್ಟು ಕೆಲಸ ಆಗಿ ಸ್ವಲ್ಪ ರೆಸ್ಟ್ ಬೇಕಪ್ಪ, ಏನು ಬೇಡ ಅಂತ ಅಂದ್ಕೊಂಡಿದ್ವಿ. ಮತ್ತು ರೀಸೆಂಟಾಗೇನ ಅದು ಎಲ್ಲ ಹೊಂದ್ಸಿದ್ವಲ್ಲ, ಅದಕ್ಕಾಗಿ ಇನ್ನೊಂದು ಥೋಡೆ ದಿನ ಹೋಗಲಿ ಅಂತ ಹೇಳಿ ಬಿಟ್ಟಿದ್ದೆ ರೀ. ನೋಡ್ಬೋದು ಎಷ್ಟು ಸಾಮಾನು ಮೊನ್ನೆ ಇಟ್ಟಿದ್ವಿ, ಎಷ್ಟೋ ಬೈಪರ್ಕೇಟ್ ಮಾಡಿ ಚೆಲ್ಲಿದ್ವಿ, ಆದರೂ ಮತ್ತು ಇಷ್ಟೆಲ್ಲ ಸಾಮಾನು ಗೊಳೆ ಆಗೈತಿ. ಇದನ್ನೆಲ್ಲ ಫ್ರೀಕ್ವೆಂಟಾಗಿ ತಕ್ಕೊತನೇ ಇದ್ವಿ ಅಂತಂದ್ರೆ ಕ್ಲೀನಾಗಿ ಉಳಿತೈತಿ. ಇಲ್ಲಪ್ಪ ಅಂತಂದ್ರೆ ಮತ್ತು ಹೊಲಸಾಕತ್ರಿ ಹಂಗೆ, ಮತ್ತು ಕಾಕ್ರೋಚ್ ಅದು ಇದು ಆಗೋ ಚಾನ್ಸ್ ಇರ್ತಾವೆ. ಅದಕ್ಕಾಗಿ ಫ್ರೀಕ್ವೆಂಟಾಗಿ ತಕ್ಕೊತ ಕೆಳಗಿಂದೆಲ್ಲ ತೆಗೆದು ಒರೆಸೋದು ಮಾಡ್ಕೊತ ಇದ್ವಿ ಅಂತಂದ್ರೆ ಅದು ಕ್ಲೀನಾಗೆ ಉಳಿತೈತಿ. ಈಗ ಎಲ್ಲ ಡಬ್ಬಿಗಳ ಮೇಲೆ ಸ್ವಲ್ಪ ಸ್ವಲ್ಪ ಧೂಳು ಬಿದ್ದಂಗೆ ಆಗಿತ್ತು, ಅದನ್ನೆಲ್ಲ ಒರೆಸ್ಕೊಂಡು ಬ್ಯಾಳೆಗಳು ತುಂಬಿ ಇಡಾಕತ್ತೇನೆ ರೀ. ಮಂತ್ ಎಂಡಿಂಗ್ ಐತಿ, ಸಾಮಾನು ತೊಗೊಂಡು ಬರ್ಬೇಕು. ಈಗ ಯಾಕೆ ಮಾಡಾಕತ್ತಾನಿ ಅಂತಂದ್ರೆ ಸಾಮಾನು ಏನೇನು ಉಳ್ದೈತಿ ಅದನ್ನೆಲ್ಲನೂ ನಾನು ಡಬ್ಬಿ ಒಳಗೆ ತೆಗೆದಿಟ್ನಿ ಅಂತಂದ್ರೆ ಏನು ತರಬೇಕು ಏನು ಐತಿ ಅಂತ ಗೊತ್ತಾಗ್ತೈತಿ. ಅದಕ್ಕಾಗಿ ಅದನ್ನು ಡಬ್ಬಿ ಒಳಗನ ಕಟ್ಕಟ್ಟಿ ಇಟ್ಟಿತು ಅಂತಂದ್ರೆ ಗೊತ್ತೂ ಆಗಂಗಿಲ್ಲ. ಅದಕ್ಕಾಗಿ ಅದನ್ನೆಲ್ಲನೂ ಸ್ವಲ್ಪ ತುಂಬಿಟ್ನಿ ಅಂತಂದ್ರೆ ನನಗೆ ಸಾಮಾನು ತರಕ್ಕೂ ಅನುಕೂಲ ಆಕತಿ. ಮತ್ತು ಹಾಗಾಗಿ ನನಗೆ ಸ್ವಲ್ಪ ಡಬ್ಬಿಗಳು ಕಡಿಮೆ ಬಿದ್ದಿದ್ದು, ಅದಕ್ಕಾಗಿ ಮತ್ತು ಡಬ್ಬಿನ ಮೀಶೋ ಒಳಗೆ ತರಿಸಿದ್ದೀನಿ ನೋಡಿರಿ. ಭಾಳ ಏನು ಕಾಸ್ಟ್ಲಿ ಇಲ್ಲ ಇವು, ಏನೋ ಒಂದು 16 ಡಬ್ಬಿ 450 ರೂಪಾಯಿಗೇನೋ 16 ಡಬ್ಬಿ ಸಿಕ್ಕಾವ್ರಿ. ಸಣ್ಣ ದೊಡ್ಡ ನಮ್ಮ ಮನ್ಯಾಗ ಸಾಮಾನು ಇಡಾಕ, ಎಲ್ಲ ಥರ ಸಾಮಾನು ಇಡಾಕ, ಸ್ಪೈಸಸ್ ಇಡಾಕ ಎಲ್ಲ ಅನುಕೂಲ ಆಗುವಂಥ ಡಬ್ಬಿ ಅದಾವ. ಅದಕ್ಕಾಗಿ ಇದನ್ನೆಲ್ಲಾನು ತುಂಬಿ ಇಡಾಕತ್ತೇನಿ. ಮತ್ತು ಏರ್ ಟೈಟ್ ಅದಾವ್ರಿ, ಟೈಟಾಗಿ ತಿರುಸಿ ಹಾಕಿದ್ರಿ ಅಂತಂದ್ರೆ ಗಾಳಿನೂ ಹೋಗಂಗಿಲ್ಲ, ಆ ಥರ ಚಲೋ ಅದಾವು ಡಬ್ಬಿ. ಮುಂಚೆ ತರಿಸಿದ್ನಿ ಸ್ಕ್ವೇರ್ದು ನೋಡಿದ್ರಲ್ಲ, ಅದಕ್ಕಿಂತನೂ ಇವು ಬೆಸ್ಟ್ ನನಗೆ ಅನಿಸಿದ್ದು. ಮತ್ತು ಎಲ್ಲ ಕಾಳು ಹಾಕಿಡುವಾಗ ಭಾಳ ಭಾಳ ದಿನ ನೀವು ಇಡೋರಿದ್ರಿ ಅಂತಂದ್ರೆ ಏನು ಮಾಡುತ್ತೆ ಬರೀ, ಒಂದು 4 ಲವಂಗ ಒಗ್ದು ಇಟ್ರಿ, ಅದ್ರೊಳಗೆ ಹಾಕಿ ಇಟ್ರಿ ಅಂತಂದ್ರೆ ಏನಾಕತಿ, ಆ ಒಟ್ಟನ್ನು ಹಾಳಾಗಂಗಿಲ್ಲ, ಲವಂಗ ವಾಸಿಗೆ ಹುಳ ಗಿಳ ಎಲ್ಲ ಬರಂಗಿಲ್ಲ. ಈಗ ಹಿಂಗೆ ಹೊಂದ್ಸ್ಕೊಳಕತ್ತೇನೆ ನೋಡಿರಿ. ಇವ ಟೋಟಲ್ 10 ಡಬ್ಬಿ ಇದಾವು. ಬಟ್ ಇವು ಏನಾಗೈತಿ ಅಂತಂದ್ರೆ ಇವು ಅಷ್ಟೊಂದು ಟೈಟಾಗಿ ಏರ್ ಟೈಟ್ ಅಲ್ಲ, ಇವ ಸ್ವಲ್ಪ ಲೂಸ್ ಅನಿಸಿದ್ವು ನನಗೆ. ಬಟ್ ತರಿಸಿ ಭಾಳ ದಿನ ಆಗಿತ್ತು, ಆಮೇಲೆ ಓಪನ್ ಮಾಡಿದ್ನಿ. ಅದಕ್ಕಾಗಿ ರಿಟರ್ನ್ ಹಾಕುವಂಗೆ ಇನ್ನೂ ಆಪ್ಷನ್ ಉಳ್ದಿರಲಿಲ್ಲ. ಅದಕ್ಕೆ ಒಂದು ಥೋಡೆ ದಿನ ಯೂಸ್ ಮಾಡಿದ್ರೆ ಆಯ್ತು ಅಂಥೇಳಿ ಯೂಸ್ ಮಾಡಾಕತ್ತೇನೆ ನೋಡಿರಿ. ಇವೆಲ್ಲ ಖಾರಿನ ಡಬ್ಬಿ ಅವು ಇವು ಎಲ್ಲಾನು ಒಂದು ಕಡೆ ಇಟ್ಕೋತೀನಿ. ಒಂದು ಕಡೆ ಇಟ್ಕೊಂಡು ಇದು ನಡು ಗ್ಲಾಸಿಂದ ಐತಿರಲ್ಲ, ಇಲ್ಲೆಲ್ಲ ಡಬ್ಬಿಗಳು ಇಟ್ಕೋತೀನಿ. ಅಂದ್ರೆ ನಂಗೆ ಗೊತ್ತಾಕತಿ. ಪಟ್ನ ಮುಂದೆ ಕಾಣಿಸಿದ್ವು ಅಂತಂದ್ರೆ ಏನು ಮಾಡಲಿ ಏನು ಮಾಡಲಿ ಅಡ್ಗೆ ಅಂತ ಅನ್ಕೊಂತ ನಿಲ್ಲೋದಾಗಂಗಿಲ್ಲ. ಪಟ ಪಟ ಕಣ್ಣು ಮುಂದೆ ಕಾಣಿಸಿದ್ರೆ ಸಾಮಾನು ಮಾಡೋಕ್ಕೂ ಅನುಕೂಲ ಆಗ್ತೈತಿ. ಇದು ಸ್ಟ್ಯಾಂಡ್ ತರಿಸಿದ್ದೀನಿ ನೋಡಿರಿ ಮೀಶೋದಿಂದ. ಇದು ಚೆನ್ನಾಗೇ ಐತಿ. ನನಗೆ ಹಿಂಗೊಂದು ಸ್ಪೈಸಸ್ ಎಲ್ಲ ಇಡಾಕ ಏನೂ ಪ್ಲೇಸ್ ಇರಲಿಲ್ಲ, ಹಾಗಾಗಿ ನಾನು ಇದು ಸ್ಟ್ಯಾಂಡ್ ತರಿಸಿ ಮತ್ತು ಲುಕ್ ವೈಸ್ ಕೂಡ ಭಾಳ ಚಂದ ಐತಿ. ಅದಕ್ಕಾಗಿ ಇದನ್ನು ಹಿಂಗೆ ಅರೇಂಜ್ ಮಾಡಿಕೊಂಡ್ರೆ ಚಂದ ಕಾಣ್ಬೋದು ಅಂಥೇಳಿ ಇದನ್ನೆಲ್ಲ ತೊಗೊಂಡಿದ್ದೀನಿ. ಮತ್ತು ಆಗಾಗ ಆಗಾಗ ಮ್ಯಾಲಿಟ್ರೆ ಉಪ್ಪು ಖಾರ ಎಲ್ಲ ಆಗಾಗ ಹತ್ತಿರ್ತದಲ್ಲ, ಅದಕ್ಕಾಗಿ ಅದನ್ನು ಓಪನ್ ಮಾಡೋದು ತೊಗೊಳ್ಳೋದು ಬರಿ ಬರಿ ಆಕತ್ತೆ. ಅದಕ್ಕೆ ನಾನು ಏನು ಮಾಡಿದ್ದೀನಿ ಅಂತಂದ್ರೆ ಹಿಂಗೆ ಸಮೀಪ ಕೈಗೆ ಬರುವಂಗೆ ಇಟ್ಕೊಂಡ್ವಿ ಅಂತಂದ್ರೆ ಈಜಿಯಾಗೆ ಆಕೈತಿ. ಮತ್ತು ಇದೊಂದು ಮನಿ ಪ್ಲಾಂಟ ಸಣ್ಣ ಕಡ್ಡಿ ಇತ್ತು, ಯಾವಾಗ ಹಚ್ಚಿದ್ದೆ ರೀ, ಎಷ್ಟು ಚಂದ ಬರಾಕತ್ತತಿ. ಅದಕ್ಕಾಗಿ ಅದು ಒಂದು ಗುಡ್ ವೈಬ್, ಒಂದು ಪಾಸಿಟಿವ್ ವೈಬ್ ಅಂಥೇಳಿ ಅದನ್ನು ಇಟ್ಟಿದ್ದೀನಿ ನೋಡಿರಿ. ಚಂದನೂ ಕಾಣಿಸ್ತೈತಿ. ಅದಕ್ಕಾಗಿ ಒಂದು ಸ್ವಲ್ಪ ಹಂಗೆ ಒಣದು ಒಣದು ಇರಬಾರ್ದು ರೀ, ನನಗೆ ಸ್ವಲ್ಪ ಗ್ರೀನರಿ ಇದ್ರೆ ನನಗೆ ಹೊಂದ್ಸಾಕ ಚಂದ ಅನಿಸ್ತೈತಿ. ಅದಕ್ಕಾಗಿ ಅದನ್ನೊಂದು ಇಟ್ಟಿದ್ದೀನಿ ರೀ. ಅದಾಕಿಂದ ಎಣ್ಣೆಗೆ ಡಬ್ಬಿ ಇರಲಿಲ್ಲ, ಅದಕ್ಕೆ ಡಬ್ಬಿ ಒಂದು ತರಿಸಿದ್ರೆ ಆಯ್ತು ಅಂಥೇಳಿ ಇದು ಬಾಟಲ್ ತರಿಸಿದ್ದೀನಿ ನೋಡಿರಿ. ಇದು ಹಿಂಗೆ ಎಲ್ಲ ಇದನ್ನು ಕೊಟ್ಟಿರ್ತಾರೆ, ಏನಂತಾರೆ ಇದು ಹಾಕಲಿಕ್ಕೆ ಕೊಟ್ಟಿರ್ತಾರೆ. ಇದನ್ನೆಲ್ಲನೂ 1 ಲೀಟ್ರ್ ಹಿಡಿಯತ್ತೆ ಎರಡು ಕೂಡಿ, ಒಂದು ಸ್ವಲ್ಪ ಕಡಿಮೆ ಬೀಳ್ತದೆ. ನಮಗೆ ಆರ್ಡ್ರ್ ಮಾಡುವಾಗ ಅಷ್ಟು ಗೊತ್ತಾಗಲಿಲ್ಲ. ಈಗ ಒಂದು ಅರ್ಧ ಲೀಟ್ರ ಪ್ಲಸ್ ಅದ್ರೊಳಗೆ ಒಂದು ಅರ್ಧ ಲೀಟ್ರ, ಒಂದು ಸ್ವಲ್ಪ ಒಂದು ವಾಟ್ಕದಷ್ಟು ಉಳಿತೈತೆ ರೀ ಮ್ಯಾಲೆ. ಅದನ್ನು ಯೂಸ್ ಮಾಡಿ ಫಸ್ಟ್ ಯೂಸ್ ಮಾಡಿ ಆಮೇಲೆ ಇದ್ರೊಳಗಿನ ತೊಗೊಳಕತ್ತೇನಿ. ಮಾಡಿದರೆ ಎರಡು ಮಾಡಬೇಕಿತ್ತಂತ.
ಇದು ನೋಡಿರಿ, ಇಷ್ಟ ಆಯ್ತು. ಇವಾಗ ಹಿಂಗೆ ಕರೆಕ್ಟಾಗಿ ನಾವು ಕ್ಲೀನಾಗಿ ಇಟ್ಕೊಂಡ್ವಿ ಅಂತಂದ್ರೆ ಅಡ್ಗೆ ಮಾಡೋಕ್ಕೂ ಮೂಡ್ ಬರ್ತೈತಿ ಮತ್ತು ಚಂದ ಅನಿಸ್ತೈತಿ. ಇದೊಂದು ಎಣ್ಣೆ ಗಿಣ್ಣೆ ಎಲ್ಲ ಭಾಳಷ್ಟು ಅಲ್ಲೇ ಓಪನ್ ಆಗೇ ಇಟ್ವಿ ಅಂತಂದರೆ ಚಂದ ಕಾಣಂಗಿಲ್ಲ. ಅದಕ್ಕಾಗಿ ಅದೊಂದು ಇದು ತಂದಿದ್ದೀನಿ ರೀ ಕಂಟೈನರ. ಅದ್ರೊಳಗೆ ಇಟ್ಟು ಹಿಂಗೆ ಒಂದು ಅರೇಂಜ್ ಮಾಡಿದ್ವಿ, ಹಿಂಗೆ ಹೊಂದಿಸಿದೀವಿ ಅಂತಂದ್ರೆ ಎಷ್ಟು ಲುಕ್ ಬರ್ತೈತೆ ನೋಡಿರಿ, ಎಷ್ಟು ಚಂದ ಕಾಣಿಸ್ತೈತಿ. ಈಗ ಈ ಕಡೆದೆಲ್ಲ ಆಯಿತು, ಕರೆಕ್ಟಾಗಿ ನನಗೆ ಕೈಗೆ ಬರೋ ಥರನ ಎಲ್ಲ ಸಾಮಾನು ಕುಂತಾವ. ಈಗ ಈ ಕಡೆ ಚಾವಿ ಕಡೆನೂ ಆಯ್ತು, ಮತ್ತು ತೊಳ್ಯಾಕನು ಈಜಿ ಆಗ್ತೈತಿ ಅಂಥೇಳಿ ಈ ಸೈಡ ಇದನ್ನ ಇಟ್ಕೊಂಡಿದ್ದೀನಿ. ನಡುವಂತೂ ಪ್ಲೇಸ್ ಉಳ್ದಿಲ್ಲ ಇವಾಗ. ಹಾಗಾಗಿ ಪ್ಲೇಟ್ಸ್ ಮತ್ತು ಇದು ಪ್ಲೇಟ್ಸ್ ಎಲ್ಲ ಇಲ್ಲಿ ಹಾಕ್ಕೊಂಡಿದ್ದೀನಿ ನೋಡಿರಿ, ಈ ಥರ ಹಾಕ್ಕೊಂಡಿದ್ದೀನಿ. ಟೋಟಲಾಗಿ ಹಿಂಗೆ ಕಾಣಕತ್ತೈತಿ ನೋಡಿರಿ. ಈಗ ಸ್ವಲ್ಪ ಅರೇಂಜ್ಮೆಂಟ್ಗೆ ಇದು ಕಪ್ಸ ಇದು ಎಲ್ಲ ಹಾಕ್ಕೊಂಡು ನೋಡಿರಿ, ಟೋಟಲಾಗಿ ಈ ರೀತಿಯಾಗಿ ಲುಕ್ ಆಯಿತು. ನಾನೇನು ಜಾಸ್ತಿ ಖರ್ಚು ಮಾಡಿ ಇದು ಮಾಡಿ ಮಾಡೇ ಇಲ್ಲ, ಇದ್ದದನ್ನು ಕರೆಕ್ಟಾಗಿ ಹೊಂದ್ಸ್ಕೊಂಡಿದ್ದೀನಿ. ನಿಮಗೆ ವಿಡಿಯೋ ಹೆಂಗೆ ಅನ್ನಿಸ್ತು ಅಂತ ಹೇಳ್ರಿ, ಕಮೆಂಟ್ ಮೂಲಕ ತಿಳಿಸ್ರಿ. ಮತ್ತು ಲೈಕ್ ಆಗಿದ್ರೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿರಿ ನನ್ನ ಚಾನಲನ್ನು ಅಂತ ಹೇಳ್ತೀನಿ. ಮತ್ತು ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕನ್ನು ಕೊಡೋದು ಮಾತ್ರ ಮರಿಬೇಡ್ರಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ನಮಸ್ಕಾರ.